ಗೆಳೆಯರೆ, ಭ್ರಷ್ಟಾಚಾರ ವಿರೋಧಿ ಹೋರಾಟದ ಮುಂಚೂಣಿಯಲ್ಲಿರುವ ಶ್ರೀಯುತ ರವಿಕೃಷ್ಣ ರೆಡ್ಡಿಯವರು ರಾಜ್ಯದ ರೈತರ ಸಂಕಷ್ಟಗಳ ಕುರಿತು ಹೃದಯದಾಳದಿಂದ ತಮ್ಮ ನೋವನ್ನು ಹಂಚಿಕೊಂಡಿದ್ದಾರೆ. ಅದರ ಕುರಿತು ಕೇಳೋಣ ಬನ್ನಿ.
ನಮ್ಮ ರಾಜ್ಯದಲ್ಲೇ ಆಗಲಿ ದೇಶದಲ್ಲೇ ಆಗಲಿ ಇವತ್ತು ಭಾಳ ದೊಡ್ಡ ಸಂಕಟದಲ್ಲಿರುವಂತಹ ವಲಯ ಅಂದರೆ ಕೃಷಿ ವಲಯ, ವಿಶೇಷವಾಗಿ ರೈತರು. ಇವತ್ತು ಕೆಲವೇ ಕೆಲವು ರೈತರಿಗೆ, ಒಂದು ಅಂಶದಷ್ಟು ರೈತರಿಗೆ ಮಾತ್ರ, ಒಂದು ಭಾಗದಷ್ಟು ರೈತರಿಗೆ ಮಾತ್ರ ತಾವು ಬೆಳೆದಂತಹ ಬೆಳೆಗೆ ಎಷ್ಟು ಇನ್ಪುಟ್ ಖರ್ಚು ಬಿದ್ದಿರುತ್ತೋ ಅದಕ್ಕಿಂತ ಹೆಚ್ಚಿನ ದುಡ್ಡು ಸಿಗ್ತಾ ಇದೆ. ವಿಶೇಷವಾಗಿ ಮಳೆಯಾಧಾರಿತ ಕೃಷಿ ಮಾಡ್ತಿರುವಂಥವರಿಗೆ ಅವರ ಜಮೀನಿಗೆ ಬೆಲೆ ಇಲ್ಲ, ಅವರು ಮನೆಯವರು ಕೆಲಸ ಮಾಡಿರ್ತಾರಲ್ಲ ಹೊಲದಲ್ಲಿ ಅಥವಾ ಗದ್ದೆಯಲ್ಲಿ, ಅದಕ್ಕೆ ಯಾವುದೇ ಬೆಲೆ ಇಲ್ಲ. ನಮ್ಮಲ್ಲೊಂದು ಗಾದೆ ಇದೆ ನಮ್ಮ ದಕ್ಷಿಣ ಕರ್ನಾಟಕದ ನಮ್ಮ ಬೆಂಗಳೂರು ಸುತ್ತಮುತ್ತ, ಹತ್ತು ಕಂಡಗ ಬಿತ್ತಿ ಹನ್ನೊಂದು ಕಂಡಗ ಬಂತು, ಆ ಒಂದು ಕಂಡಗ ಎಲ್ಲಿಂದ ಬಂತು ಅನ್ನುವಂಥ ಸ್ಥಿತಿಯಲ್ಲಿ ಇವತ್ತು ರೈತ ಇದ್ದಾನೆ. ಹತ್ತು ಕಂಡಗ ಬಿತ್ತಿದ್ರೆ ಕನಿಷ್ಠ ಅಂದ್ರೂ ಅದು ನೂರೋ ಇನ್ನೂರೋ ಕಂಡಗ ಬರಬೇಕು ವಾಪಸ್ಸು, ಯಾವುದೇ ಒಂದು ಬಿತ್ತನೆ ಆದಾಗ ಮಿನಿಮಮ್ ಆಗಿ. ಆದರೆ ಬರುವಂಥದ್ದು ಸಿಗ್ತಿರುವಂಥದ್ದು ಎಷ್ಟು, ಇನ್ನೊಂದು ಕಂಡಗ ಎಕ್ಸ್ಟ್ರಾ ಅಷ್ಟೇ. ಆದರೆ ಅದಕ್ಕೆ ಅವನು ಎಷ್ಟು ಕಷ್ಟಪಟ್ಟಿರ್ತಾನೆ, ಉತ್ತಿರ್ತಾನೆ, ಬಿತ್ತಿರ್ತಾನೆ, ಎಲ್ಲ ಮಾಡಿರ್ತಾನೆ. ಬಹುತೇಕವಾಗಿ ಇವತ್ತು ನಾವು ತಿಂತಿರುವಂಥ ಅಕ್ಕಿ, ಗೋಧಿ, ಕೆಲವೊಂದಷ್ಟು ತರಕಾರಿಗಳು, ಬಹುತೇಕ ಆಹಾರ ಪದಾರ್ಥಗಳು ಸಬ್ಸಿಡೈಸ್ಡು. ಯಾರಿಂದ? ರೈತನಿಂದ. ಅವ ಯಾವುದೋ ಒಂದು ಹೇಗೋ ಬದುಕ್ತಾ ಇದ್ದಾನೆ ಅನ್ನೋದು ಬಿಟ್ಟರೆ ಅವರ ಮನೆಯವರ ಕೂಲಿಯನ್ನು ಲೆಕ್ಕ ಹಾಕಿದ್ರೆ, ಅವರ ಜಮೀನಿನ ಬಾಡಿಗೆಯನ್ನು ಲೆಕ್ಕ ಹಾಕಿದ್ರೆ, ಇವತ್ತು ನಾವು ಇವತ್ತೇನು ಕೊಡ್ತಾ ಇದ್ವಿ ಗ್ರಾಹಕರು, ಅದಕ್ಕಿಂತ ಹೆಚ್ಚಿನದನ್ನು ಕೊಡಬೇಕಾಗುತ್ತೆ. ಆವಾಗ ಅವ್ರು ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ರೈತ ವಿಧಿ ಇಲ್ಲ, ವಿಧಿ ಇಲ್ಲದ ಕಾರಣಕ್ಕಾಗಿ ಅವನಿಗೆ ಬೇರೆ ಉದ್ಯೋಗ ಗೊತ್ತಿಲ್ಲ, ಇರೋದನ್ನು ಬಿಟ್ಟು ಹೋಗೋದಕ್ಕಾಗೋದಿಲ್ಲ. ಈ ಸಲಕ್ಕಲ್ದಿರೋ ಮುಂದಿನ ಸಲಕ್ಕೆ ಏನಾದರೂ ಆಗುತ್ತಾ ಅಂತೇಳಿ ಕೆಲವೊಂದು ಉಪ ಉದ್ಯೋಗಗಳನ್ನ ಹುಡುಕೊಂಡು ಉಪಕಸುಬುಗಳನ್ನ ಮಾಡ್ತಾ ಅಲ್ಲಿಂದ ಬರೋ ಆದಾಯನ ತಂದು ಇಲ್ಲಿ ಹಾಕಿ ಒಟ್ಟಾರೆಯಾಗಿ ಸಮಾಜಕ್ಕೆ ಇವತ್ತು ಅದಕ್ಕೆ ಬಿದ್ದಿರುವ ಖರ್ಚಿಗಿಂತ ಕಡಿಮೆ ಬೆಲೆಗೆ ರೈತ ಮಾರ್ತಾ ಇದ್ದಾನೆ. ಇದೊಂದು ಕಡೆ ಕೃಷಿಕರು ಇದ್ದಾರೆ, ಆದರೆ ಅವರ ಏಳಿಗೆ ಆಗ್ತಾ ಇಲ್ಲ. ಅದರ ಮಧ್ಯದಲ್ಲಿ ಆತ್ಮಹತ್ಯೆಗಳು. ನಮ್ಮಲ್ಲಿ ವ್ಯಾಲ್ಯೂ ಅಡಿಷನ್ ಅಟ್ ಸೋರ್ಸು ಹಾಲಿನಲ್ಲಿ ಬಿಟ್ಟರೆ ಬೇರೆ ಎಲ್ಲಿ ಯಾವ ಇದರಲ್ಲೂ ಆಗಿಲ್ಲ. ಸಕ್ಕರೆ ಇದು ಕಬ್ಬಲ್ಲಾಗಿದೆ, ಇನ್ನೊಂದಾಗಿದೆ. ಆದರೆ ಅದು ಕೋಆಪ್ರೇಟಿವ್ ಸೊಸೈಟಿ ಅಂದ್ಕೊಂಡು ಅದು ರಾಜಕಾರಣಿಗಳ ಕಪಿಮುಷ್ಟಿಗೆ ಹೋಗಿ ಶ್ರೀಮಂತರು ಬೆಳೆದಿದ್ದಾರೆ ಹೊರತು ಜನಸಾಮಾನ್ಯರು ಮತ್ತು ರೈತರು ಅದರ ಭಾಗವಾಗಲಿಲ್ಲ. ಕನಿ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಪ್ರಯೋಗ, ಯಶಸ್ವಿ ಪ್ರಯೋಗ, ಜನಪರವಾದ ಪ್ರಯೋಗ ಅಂದರೆ K M F dairy, Bengaluru dairy ಸೇರಿದಂತೆ K M F Karnataka milk federation. ಇವತ್ತಿಗೂ ಅದು ಬಹುತೇಕವಾಗಿ ಅದು ಕಂಪನಿ ಥರಕ್ಕಿದ್ರೂ ಈಗಲೂ ರೈತರ ಹತೋಟಿಯಲ್ಲಿದೆ. ಯಾಕಂದರೆ ಅದು ರೈತರ ಸಹಕಾರಿ ತತ್ವದ ಆಧಾರದ ಮೇಲೆ ಆಗಿರೋದ್ರಿಂದ. ಅದೇ ಕಾರಣದಿಂದಾಗಿಯೇ ಇವತ್ತು ತಾಲೂಕು ಮಟ್ಟದಲ್ಲಿ, ಕನಿಷ್ಠ ಅಂದರೆ ಜಿಲ್ಲಾ ಮಟ್ಟದಲ್ಲಿ ರಾಜ್ಯಾದ್ಯಂತ ಡೈರಿಗಳಾಗಿವೆ. ಹಾಗಾಗಿ ಸ್ಥಳೀಯವಾಗಿ ಬೆಳೆದದ್ದನ್ನು ಪ್ರೊಕ್ಯೂರ್ ಮಾಡಿಕೊಂಡಂಥ ಹಾಲನ್ನು ಅದೇ ಜಾಗದಲ್ಲೇ ಅವರ ಜಿಲ್ಲಾ ಕೇಂದ್ರದಂತಹ ಅಥವಾ ತಾಲೂಕು ಕೇಂದ್ರದಂಥ ಜಾಗದಲ್ಲಿಯೇ ಮೊಸರು ಮಾಡುವಂತಹದ್ದು, ಚೀಸ್ ಮಾಡುವಂತಹದ್ದು, ಪನ್ನೀರ್ ಮಾಡುವಂತಹದ್ದು, ಮಜ್ಜಿಗೆ, ಪೌಡ್ರ್ ಮಾಡುವಂಥದ್ದು, ಈ ಥರಕ್ಕೆ ಒಂದಷ್ಟು ಮಾಡುವಂತಹ ಡೈರಿಗಳ ಸ್ಥಾಪನೆ ಮಾಡಿರೋ ಕಾರಣದಿಂದಾಗಿ ಅಲ್ಲೊಂದಷ್ಟು ಉದ್ಯೋಗ ಸೃಷ್ಟಿಯಾಗಿದೆ. ಆದರೆ ಇದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಬೇರೆ ಬೇರೆಯೂ ಆಗಬೇಕು. ಈಗ ಹತ್ತಿ ನೂರಾರು ಕಿಲೋಮೀಟರ್ ದೂರಕ್ಕೆ ಸಾಗಿಸ್ತಾರೆ. ಈಗ ಉದಾಹರಣೆಗೆ ಚನ್ನಪಟ್ಟಣ ಮತ್ತು ರಾಮನಗರದಲ್ಲಿ ರೇಷ್ಮೆ ಗೂಡಿನ ಮಾರುಕಟ್ಟೆ ಇದೆ. ಆದರೆ ರೇಷ್ಮೆ ಗೂಡಿನ ಮಾರುಕಟ್ಟೆ ಅಲ್ಲಿ ರೇಷ್ಮೆ ನೂಲನ್ನು ತೆಗೆಯೋದು ಒಂದು ಕಡೆ, ಮಾರುಕಟ್ಟೆ ಒಂದು ಕಡೆಗಿದೆ, ಅಲ್ಲಿಂದ ತೆಗೆದುಕೊಂಡು ಇನ್ನೆಲ್ಲೋ ನೂರು ಇನ್ನೂರು ಕಿಲೋಮೀಟರ್ ದೂರ ತಗೊಂಡು ಹೋಗ್ತಾರೆ. ಅಲ್ಲಿ ನೂಲು ತೆಗೆಯೋದಿಲ್ಲ, ಅಲ್ಲಿ ನೂಲು ತೆಗಿತಾರೆ. ಆ ತೆಗೆದುಕೊಂಡಂಥ ನೂಲನ್ನು ಇನ್ನೆಲ್ಲೋ ಒಂದು ಕಡೆ ಮಗ್ಗ ಇಟ್ಕೊಂಡು ಅಲ್ಲಿ ಹೊಲಿತಾರೆ ಅಥವಾ ನೇಯ್ತಾರೆ. ಅದಾದಮೇಲೆ ಅದನ್ನು ಇನ್ನೊಂದೋ ಕಡೆಗೆ ತಗೊಂಡು ಹೋಗಿ ಹೊಲಿಸ್ತಾರೆ, ಇನ್ನೊಂದು ಇನ್ನೆಲ್ಲೋ ಒಂದು ಕಡೆಗೆ ಹೋಗಿ ಮಾರ್ತಾರೆ. ಇವೆಲ್ಲನೂ ಸಹ ಒಂದು ಕೆಟ್ಟ ಮಾಡೆಲ್ ಇದು. ಎಲ್ಲಿ ಉತ್ಪತ್ತಿ ಆಗ್ತಾ ಇದೆಯೋ ಅದೇ ಜಾಗದಲ್ಲಿ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಆಗಿ ಮಾರುಕಟ್ಟೆಯೂ ಅಲ್ಲೇ ಸೃಷ್ಟಿ ಆಗುವಂಥ ರೀತಿಯಲ್ಲಿ ಆಗಬೇಕು. ಅದ್ರ ಮೂಲಕ ಒಂದಷ್ಟು ಫಾಸಿಲ್ ಫ್ಯೂಯಲ್ಸ್ ಏನು ಬರ್ನ್ ಮಾಡ್ತಾ ಇದೆಯೋ ಅದು ಕಡಿಮೆ ಆಗುತ್ತೆ. ಇದಕ್ಕೆ ನಾನಾ ಆಯಾಮಗಳಿದೆ. ಆಗ ಸ್ಥಳೀಯವಾಗಿಯೇ ಇರುವಂತಹ ಕೃಷಿಕರ ಕುಟುಂಬದವ್ರಿಗೂ ಒಂದು ಮಿನಿಮಮ್ ಆದಂಥ ಒಂದು ಉದ್ಯೋಗ ಸಿಗುತ್ತೆ, ಅಥವಾ ಕೃಷಿ ಕಾರ್ಮಿಕರಿಗೆ ಸ್ಥಳೀಯವಾಗಿ ಉದ್ಯೋಗ ಸಿಗುತ್ತೆ, ವಲಸೆ ತಪ್ಪುತ್ತೆ, ಗುಳೆ ಹೋಗೋದು ತಪ್ಪುತ್ತೆ. ಆದರೆ ಇಂತಹ ವಿಚಾರದ ಬಗ್ಗೆ ಗಮನ ಇಟ್ಟು ಅದಕ್ಕೆ ಬೇಕಾದಂತಹ ನೀತಿ ನಿಯಮಗಳನ್ನು ರೂಪಿಸಿ ಅದನ್ನು ಖಾತ್ರಿ ಮಾಡಿಕೊಳ್ಳುವಂತಹ ರಾಜಕೀಯ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ. ಅದೇ ಕಾರಣದಿಂದಾಗಿಯೇ ಇವತ್ತು ವರ್ಷ ಪೂರ್ತಿ ಸ್ವಲ್ಪ ಈಗ ಏನಾಗಿದೆ, ಅವಕಾಶ ಅಥವಾ ಯಾ ಹಿಂದಿನ ವರ್ಷ ಈರುಳ್ಳಿಗೆ ಬೆಳೆ ಬಂತ, ಬೆಳೆ ಅಲ್ಲಿ ಬೆಲೆ ಬಂದ ತಕ್ಷಣಕ್ಕೆ ಎಲ್ಲ ರೈತರು ಊರಲ್ಲಿ ಹಾಕ್ಬಿಡ್ತಾರೆ, ಅಥವಾ ಟೊಮೆಟೊಗೆ ಬಂತ ಅದೇ ರೀತಿಯಲ್ಲಿ ಹಾಕ್ತಾರೆ. ಒಂದಷ್ಟು ಮಾಹಿತಿ ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇಲ್ಲ. ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಬಗ್ಗೆ ಈ ಸರ್ಕಾರಗಳಿಗೆ ಗಮನವೇ ಇಲ್ಲ. ಹಾಗಾಗಿನೇ ರೈತರು ಯಾವುದೋ ಒಂದು ಆಸೆಯಿಂದನೋ ಅಥವಾ ಬದುಕಬೇಕು, ಈ ಸಲ ಕಡಿಮೆ ಆಗಿದೆ ಮುಂದಿನ ಸಲಕ್ಕಾಗುತ್ತೆ ಅಂದ್ಕೊಂಡು ಹಾಕ್ತಾರೆ. ಆದರೆ ಇಷ್ಟು ಎಕರೆಗಳಲ್ಲಿ ಬೆಳೆದ್ರೆ ಮಾತ್ರ ಇವರು ಬೆಳೆದಂಥ ಬೆಳೆಗೆ ಸೂಕ್ತವಾದಂಥ ಮಾರುಕಟ್ಟೆ ಬೆಲೆ ಸಿಗುತ್ತೆ ಅನ್ನೋದನ್ನು ರೈತರಿಗೆ ತಿಳಿಸುವಂಥ ಕೆಲಸನೇ ಮಾಡೋದಿಲ್ಲ. ಹಿಂದೆ ಒಂದು ಮೂವತ್ತು ವರ್ಷಗಳ ಹಿಂದೆ ಗ್ರಾಮ ಸಹಾಯಕರು ಅಂತ ಇರ್ತಿದ್ರು. ಒಬ್ಬ ತಹಸೀಲ್ದಾರ್ ಆದವನಿಗೆ, ಕಂದಾಯ ಇಲಾಖೆಯ ಒಂದು ತಹಸೀಲ್ ಅಥವಾ ತಾಲೂಕಿಗೆ ಹೆಡ್ಡಾದವನಿಗೆ ನಮ್ಮ ತಾಲೂಕಿನಲ್ಲಿ ಎಷ್ಟು ಎಕರೆಗಳಲ್ಲಿ ಏನು ಬೆಳೀತಿದ್ದಾರೆ ಅಂತ ಗೊತ್ತಾಗ್ತಾ ಇತ್ತು. ಇವತ್ತು ಆ ಥರದ ಯಾವ ಮಾಹಿತಿಗಳು ಇಲ್ಲ, ಪೂರ್ತಿಯಾಗಿ ಮಾರುಕಟ್ಟೆಗೆ ಬಿಟ್ಬಿಟ್ಟಿದ್ದಾರೆ. ಅದೇ ಕಾರಣದಿಂದಾಗಿಯೇ ಮಾರುಕಟ್ಟೆಯ ಅತ್ಯಂತ ದೊಡ್ಡ ಸಂತ್ರಸ್ತ ಇವತ್ತು ಮಾರ್ಕೆಟ್ ಎಕನಾಮಿಕ್ಸ್ನ ಅತ್ಯಂತ ದೊಡ್ಡ ಸಂತ್ರಸ್ತ ಅಂದರೆ ರೈತ. ಆದರೆ ರೈತರೂ ಸಹ ಇವತ್ತು ವಿಘಟನೆ ಆಗಿಬಿಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿ ಕರಾವಳಿಯ ರೈತರು ಒಂದು ರೀತಿಯಲ್ಲಿ, ಉತ್ತರ ಕರ್ನಾಟಕದ ರೈತರು ಒಂದು ರೀತಿಯಲ್ಲಿ, ದಕ್ಷಿಣ ಕರ್ನಾಟಕದ, ಮಧ್ಯ ಕರ್ನಾಟಕ, ಮಲೆನಾಡು, ಹೀಗೆ ಕರ್ನಾಟಕ ಭಾಳ ವೈವಿಧ್ಯಮಯವಾದಂಥ ಪ್ರದೇಶ. ಹಾಗಾಗಿನೇ ರೈತರ ಸಮಸ್ಯೆಗಳೂ ಒಂದು ಭಾಗದ ಸಮಸ್ಯೆಗಳು ಇನ್ನೊಂದು ಕಡೆಗೆ ಇರೋದಿಲ್ಲ. ಆ ಕಾರಣದಿಂದಾಗಿಯೇ ಸಮಾನ ಸಂತ್ರಸ್ತರು ಅಂತ ಏನಿದ್ದಾರೆ ಅವ್ರು ಒಂದು ಕಡೆಗೆ ಬರೋದಕ್ಕಾಗ್ತಾ ಇಲ್ಲ. ಅದೇ ರೀತಿಯಲ್ಲೇ ನಮ್ಮ ಸರ್ಕಾರದ ನೀತಿಗಳು ಇವತ್ತು ಯಾರ ಕಡೆ ದಲ್ಲಾಳಿಗಳ ಪರವಾಗಿದೆ, ದೊಡ್ಡ ದೊಡ್ಡ ಕಂಪನಿಗಳ ಪರವಾಗಿದೆ ಹೊರತು ರೈತರಿಗೆ ಮಾರ್ಗದರ್ಶನ ಕೊಡುವಂತಹ ಅಥವಾ ಅವರನ್ನ ಎತ್ತಿ ಕೈ ಹಿಡಿಯುವಂಥ ಕೆಲಸ ಆಗ್ತಾ ಇಲ್ಲ. ಬೇರೆ ಯಾವುದನ್ನೂ ಮಾಡಲಾರದ ಜನ, ಆ್ಯಕ್ಚುಲಿ ಇದು ಎಲ್ಲ ಕಡೆಯೂ ಇರುವಂತಹದ್ದೇ. ನಾನು ಯಾಕಂದರೆ ಅಮೇರಿಕದಲ್ಲಿದ್ದಾಗ ಅಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಬಂದಾಗ ನಮ್ಮ ನನ್ನ ಕೊಲಿಗೊಬ್ರು ಹೇಳಿದರು, ಏನೂ ಮಾಡಲಾರ್ದವನು ಕೃಷಿ ಮಾಡ್ತಾನೆ ಅನ್ನುವಂತಹ ರೀತಿಯಲ್ಲಿ. ಇವತ್ತು ಅನಿವಾರ್ಯ ಪರಿಸ್ಥಿತಿಯಲ್ಲಿರೋರು ಕೃಷಿ ಮಾಡ್ತಾ ಇದ್ದಾರೆ. ಅವರ ಅಸಹಾಯಕತೆಯನ್ನು ದುರುಪಯೋಗ ಪಡಿಸ್ಕೊಂಡು ಇವತ್ತು ಒಟ್ಟಾರೆ ಸಮಾಜ ಹೊಟ್ಟೆ ತುಂಬ ಊಟ ಮಾಡ್ತಾಯಿದೆ. ಆದರೆ ನಮಗೆ ಹೊಟ್ಟೆ ತುಂಬ ಊಟ ಹಾಕ್ತಿರುವಂಥ ರೈತನ ಬಾಳು ಕತ್ತಲೆಯಲ್ಲಿದೆ. ಇದು ಬದಲಾಗಬೇಕು ಅಂದರೆ ಜನಪ್ರತಿನಿಧಿಗಳು ಯೋಗ್ಯರಾಗಿರಬೇಕು, ಸರ್ಕಾರ ಜವಾಬ್ದಾರಿಯನ್ನು ಹೊರಬೇಕು. ಇವತ್ತಿನ ನಮ್ಮ ಕೃಷಿ ಸಚಿವರು, ಅದು ಕೇಂದ್ರ ಕೃಷಿ ಸಚಿವ ಇರ್ಬೋದು, ರಾಜ್ಯ ಕೃಷಿ ಸಚಿವ ಇರ್ಬೋದು, ಅವನು ಯಾರು, ಅವನೇನು ಯೋಗ್ಯತೆ, ಅವನ ಕಾಳಜಿ ಏನು, ಅವನ ಬದ್ಧತೆ ಏನು ಅನ್ನೋದೇ ಲೆಕ್ಕ ಇಲ್ಲ. ಎಲ್ಲರೂ ಆತ್ಮಹತ್ಯೆ ಹೋದಾಗ, ಇನ್ನೇನೋ ಗಲಾಟೆ ಆದಾಗ ಅಲ್ಲಿ ಹೋಗಿ ಮುಖ ತೋರಿಸ್ತಾರೆ ಅನ್ನೋದು ಬಿಟ್ಟರೆ, ಬಜೆಟ್ ಮಾಡೋವಾಗಲಿ, ಪಾಲಿಸಿ ಫ್ರೇಮಿಂಗಲ್ಲಾಗಲಿ, ಸಮಸ್ಯೆಗಳು ಬಂದಾಗ ಅದಕ್ಕೆ ಪರಿಹಾರ ಕೊಡೋದ್ರಲ್ಲಾಗಲಿ, ಇವರೆಲ್ಲ ಜೋಕರ್ಗಳು ನಮ್ಮ ರಾಜಕಾರಣಿಗಳು. ಹಾಗಾಗಿ ಪರಿಸ್ಥಿತಿ ಇದೆ. ಬರಗಾಲ ಬೇರೆ ಈ ಸಂದರ್ಭದಲ್ಲಿ. ಇಂತಹ ಸಂದರ್ಭದಲ್ಲಿ ಬರಗಾಲ ಬಂದಾಗ ಸರ್ಕಾರಗಳು, ನಾವು ಕೃಷಿ ಇಲಾಖೆ ಅಂತ ಇಟ್ಕೊಂಡು ಸುಮಾರು ಹತ್ತಿಪ್ಪತ್ತು ಸಾವಿರ ಜನ ಬಹುಶಃ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿರ್ಬೋದು. ಏನು ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಪೇಪರ್ ವರ್ಕ್ ಮಾಡ್ತಿರ್ತಾರೆ, ಅಲ್ಲೇನಾದರೂ ಕಮಾಯಿ ಮಾಡೋದಕ್ಕೆ ಅವಕಾಶ ಇದ್ದರೆ ಮಾಡ್ತಾ ಇದ್ದಾರೆ ಹೊರತು ಕೃಷಿಕರಿಗೆ ವಿಶೇಷವಾಗಿ ಯಾವ ರೀತಿಯಲ್ಲಿ ಮಾರುಕಟ್ಟೆಯ ಸಂದರ್ಭದಲ್ಲಿ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ನ ಗಮನಿಸ್ಕೊಂಡು ವಿಶೇಷವಾಗಿ ವಾಣಿಜ್ಯ ಬೆಳೆ ಬೆಳೆಯುವಂಥವ್ರಿಗೆ ಏನು ಮಾಡಬೇಕು ಅನ್ನೋದಾಗಲಿ, ಅದೇ ರೀತಿಯಲ್ಲೇ ಸ್ಟೋರೇಜು, ನಮ್ಮಲ್ಲಿ ಭಾಳ ಕೆಟ್ಟ ರೀತಿಯ ಉಗ್ರಾಣಗಳು, ಅದ್ರ ಜೊತೆಗೆ ಕೋಲ್ಡ್ ಸ್ಟೋರೇಜ್ನ ಕೊರತೆ ಬೇರೆ ಬೇರೆದಿದೆ. ಇವೆಲ್ಲವನ್ನೂ ಸರಿ ಮಾಡಿದ್ರೆ ಮಾತ್ರ ಕೃಷಿ ಬದುಕುತ್ತೆ, ಕೃಷಿಕರು ಬದುಕ್ತಾರೆ. ಆದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕೃಷಿ ಮಾಡ್ತಿರುವಂಥ ಜನರ ಕಾರಣದಿಂದಾಗಿಯೇ ಇವತ್ತು ಜ ಸಮಾಜದ ಬದುಕ್ತಾ ಇದೆ. ಕೃಷಿಕನಿಗೂ ಸಹ ಗೌರವ ಇಲ್ಲದಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಿಂದೆ ರೈತರ ಹೋರಾಟಕ್ಕೆ ಕರ್ನಾಟಕ ಭಾಳ ಫಲವತ್ತಾದ ಭೂಮಿಯಾಗಿತ್ತು, ರೈತರು ಭಾಳ ದೊಡ್ಡ ಮಟ್ಟದಲ್ಲಿ ಸಂಘಟಿತರಾಗಿದ್ದರು. ಇವತ್ತು ಆ ಪರಿಸ್ಥಿತಿ ಇಲ್ಲದ ಕಾರಣಕ್ಕಾಗಿ ರೈತನ ಗೋಳು ಯಾರೂ ಕೇಳುವವರೇ ಇಲ್ಲ ಅನ್ನುವಂತಹ ರೀತಿಯಲ್ಲಿದೆ. ಬಹಳ ದುರದೃಷ್ಟಕರ ಪರಿಸ್ಥಿತಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ಕಬ್ಬು ಬೆಳೆಯುವಂಥವರು, ವಾಣಿಜ್ಯ ಬೆಳೆ ಬೆಳೆಯುವಂತಹ ಜನರ ಆತ್ಮಹತ್ಯೆಗಳು ಈಗಾಗಲೇ ಮಹಾರಾಷ್ಟ್ರದಲ್ಲಿ ಇತ್ತೀಚಿನ ದಿನ ವರ್ಷಗಳಿಗೆ ಹೋಲಿಸಿದ್ರೆ ಈ ವರ್ಷದಿಂದ ಜಾಸ್ತಿ ಆಗಿದೆ. ಕರ್ನಾಟಕದಲ್ಲೂ ಈ ತರಹದ ಬೆಳೆಗಳನ್ನ ಬೆಳೆಯುವಂತಹ ರೈತರ ಆತ್ಮಹತ್ಯೆಗಳು ಹೆಚ್ಚಾಗುತ್ತೆ. ಹೆಚ್ಚಾಗಬಾರ್ದು, ದುರಂತ, ಆದರೆ ತಡೆಯೋದಕ್ಕಾಗೋದಿಲ್ಲ, ಯಾಕಂದರೆ ಪರಿಸ್ಥಿತಿ ಇವತ್ತು ಆಗಿದೆ.
ಮುಂದಿನ ಸಂಚಿಕೆಯಲ್ಲಿ ರೈತರ ಹಿತ ಕಾಪಾಡಲು ಹಾಗೂ ತಮ್ಮ ಹಿತವನ್ನು ಕಾಪಾಡಲು ಗ್ರಾಹಕ ಚಳುವಳಿಯ ಅನಿವಾರ್ಯತೆ ಕುರಿತು ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswarajya Media.